ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ವಿದ್ಯಾರ್ಥಿಗಳಿಗೆ ಹತ್ತು ತಿಂಗಳ ಅವಧಿ ಬಸ್ ಪಾಸ್ ವಿತರಣೆ ಮಾಡುತ್ತಿದ್ದರು. ಎಸ್ ಸಿ ಎಸ್ ಟಿ ನೂರ ಐವತ್ತು, ಒ ಬಿ ಸಿ ಸಾವಿರದ ಐನೂರೈವತ್ತು ಪಡೆದು ಹತ್ತು ತಿಂಗಳ ಅವಧಿ ಮುಗಿದ ಕೂಡಲೇ ಒಂದು ತಿಂಗಳಿಗೆ ಎಸ್ ಸಿ ಎಸ್ ಟಿಗೆ ನೂರ ಐದು, ಒ ಬಿ ಸಿಗೆ ಮುನ್ನೂರ ತೊಂಬತ್ತು ಪಡೆದು ಕೂಡಲೇ ರಿನೀವಲ್ ಮಾಡಿಕೊಟ್ಟು ಪುನಃ ಹತ್ತು ತಿಂಗಳ ಬಸ್ ಪಾಸ್ ವಿತರಣೆ ಮಾಡುತ್ತಿದ್ದರು. ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ವಿದ್ಯಾರ್ಥಿಗಳಿಗೆ ಹತ್ತು ತಿಂಗಳ ಅವಧಿಯ ಬಸ್ ಪಾಸ್ ವಿತರಣೆ ಮಾಡದೆ ಒಂದು ತಿಂಗಳಿಗೆ ಎಸ್ ಸಿ ಎಸ್ ಟಿಗೆ ನೂರ ಹತ್ತು ರೂಪಾಯಿ ಪಡೆದು ಒ ಬಿ ಸಿಗೆ ಮುನ್ನೂರ ತೊಂಬತ್ತು ಪಡೆದು ಒಂದು ತಿಂಗಳಿಗೆ ಅವಧಿಗೆ ಬಸ್ ಪಾಸ್ ವಿತರಣೆ ಮಾಡಿ ಪುನಃ ಎರಡು ತಿಂಗಳಿಗೆ ರಿನೀವಲ್ ಕೊಟ್ಟಿರುತ್ತಾರೆ. ಆದರೆ ಈ ಬಸ್ ಪಾಸ್ ರಿನೀವಲ್ಗಳ ಮಧ್ಯೆ ಆರು ದಿನಗಳು ಕಾಲ ಬಸ್ ಪಾಸ್ ವಿತರಣೆ ಮಾಡದೆ ವಿದ್ಯಾರ್ಥಿಗಳಿಗೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಈಗ ಪುನಃ ಎರಡು ತಿಂಗಳಿಗೆ ಬಸ್ ಪಾಸ್ ರಿನೀವಲ್ ಮಾಡಬೇಕು. ಎಸ್ ಸಿ ಎಸ್ ಟಿ ನೂರ ಐದು, ಒ ಬಿ ಸಿಗೆ ಮುನ್ನೂರ ತೊಂಬತ್ತು ಪಡೆಯುತ್ತಾರೆ. ಪುನಃ ಹತ್ತು ತಿಂಗಳಿಗೆ ಕೊಡುತ್ತಾರೋ ಅಥವಾ ಒಂದು ತಿಂಗಳಿಗೆ ಕೊಡುತ್ತಾರೋ ಅಥವಾ ಎರಡು ತಿಂಗಳಿಗೆ ಕೊಡುತ್ತಾರೋ ಕಾದು ನೋಡಬೇಕು. ಇದರ ಬೆನ್ನಲ್ಲೇ ಹೊಸ ಪಾಸ್ ಸಹ ನೀಡದೆ ತೊಂದರೆ ಕೊಡುತ್ತಿದ್ದಾರೆ. ಆದರೆ ಇಲ್ಲಿ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಬಲಿಪಶುಗಳಾಗುತ್ತಿದ್ದಾರೆ ಎನ್ನಲಾಗಿದೆ.